ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ಲೈಫ್ ಟೈಮ್ ಭವಿಷ್ಯ ಹೇಗಿದೆ, ಅವರ ಗುಣ ಸ್ವಭಾವಗಳೇನು, ಅವರು ಯಾವ ಉದ್ಯೋಗದಲ್ಲಿ ಮುಂದುವರಿಯಬಹುದು, ಅವರು ಯಾವ ಕೆಲಸದಲ್ಲಿ ಅಭಿವೃದ್ಧಿಯಾಗ್ತಾರೆ, ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಅವರ ವರ್ತನೆ ಹೇಗಿರುತ್ತೆ, ಅವರ ವೈವಾಹಿಕ ಜೀವನ ಹೇಗಿರುತ್ತೆ ಮತ್ತು ಯಾವ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ, ಅದಕ್ಕೆ ಯಾವ ರೀತಿ ಎಚ್ಚರಿಕೆಗಳನ್ನ ವಹಿಸಬೇಕು ಮತ್ತು ಪರಿಹಾರಗಳೇನು ಅಂತ ಪರಿಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈ ಮಾಹಿತಿ ನಿಜಕ್ಕೂ ವೃಶ್ಚಿಕ ರಾಶಿಯವರಿಗೆ ತುಂಬಾ ಉಪಯೋಗವಾಗುತ್ತೆ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುನ್ನ ವೃಶ್ಚಿಕ ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋಗೆ ಲೈಕ್ ಮಾಡಿ, ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ವೃಶ್ಚಿಕ ರಾಶಿಯವರ ಗುಣಲಕ್ಷಣಗಳು ಯಾವುವೆಂದರೆ, ತೀವ್ರ ಮತ್ತು ನಿಗೂಢ ಸ್ವಭಾವದವರು. ಇವರು ತಮ್ಮ ಭಾವನೆಗಳನ್ನ ಕಾಪಾಡಿಕೊಳ್ಳುತ್ತಾರೆ ಮತ್ತು ಅವರು ಹಂಚಿಕೊಳ್ಳಲು ಆರಿಸಿಕೊಂಡದ್ದನ್ನ ಮಾತ್ರ ಬಹಿರಂಗಪಡಿಸುತ್ತಾರೆ. ಅವರನ್ನು ಕುತೂಹಲಕಾರಿ ಮತ್ತು ನಿಗೂಢ ವ್ಯಕ್ತಿಗಳನ್ನಾಗಿ ಮಾಡುತ್ತಾರೆ. ನೈಸರ್ಗಿಕ ಆಕರ್ಷಣೆ ಮತ್ತು ವರ್ಚಸ್ಸನ್ನ ಹೊಂದಿರುವ ವೃಶ್ಚಿಕ ರಾಶಿಯವರು ಹೆಚ್ಚಾಗಿ ತಮ್ಮನ್ನು ಕೇಂದ್ರ ಬಿಂದುವಾಗಿ ಕಂಡುಕೊಳ್ಳುತ್ತಾರೆ. ಅವರ ಆಧಿಪತ್ಯದ ಉಪಸ್ಥಿತಿ ಮತ್ತು ಆತ್ಮವಿಶ್ವಾಸದ ನಡವಳಿಕೆಯು ಇತರರನ್ನ ತಮ್ಮತ್ತ ಸೆಳೆಯುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲಿ ಅವರನ್ನ ನೈಸರ್ಗಿಕ ನಾಯಕರನ್ನಾಗಿ ಮಾಡುತ್ತದೆ. ವೃಶ್ಚಿಕ ರಾಶಿಯವರು ಅದ್ಭುತರು. ಅವರು ಒಮ್ಮೆ ಏನಾದರೂ ಗುರಿಯಾಗಿಸಿಕೊಂಡರೆ ಅದನ್ನ ಸಾಧಿಸಲು ಅವರು ಏನನ್ನು ಮಾಡದೆ ನಿಲ್ಲುತ್ತಾರೆ. ವೃತ್ತಿಪರ ಮತ್ತು ವೈಯಕ್ತಿಕ ಪ್ರಯತ್ನಗಳಲ್ಲಿ ಅವರನ್ನ ಅಸಾಧಾರಣ ಸ್ಪರ್ಧಿಗಳನ್ನಾಗಿ ಮಾಡುತ್ತಾರೆ. ವೃಶ್ಚಿಕ ರಾಶಿಯವರು ತಮ್ಮ ನಂಬಿಕೆಗಳು ಮತ್ತು ತತ್ವಗಳಲ್ಲಿ ನಿಷ್ಠೆ ಮತ್ತು ದೃಢತೆಯ ಬಲವಾದ ಅರ್ಥವನ್ನ ಪ್ರದರ್ಶಿಸುತ್ತಾರೆ. ಇನ್ನು ವ್ಯವಹಾರದಲ್ಲಿ ಅತ್ಯುತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ವೃಶ್ಚಿಕ ರಾಶಿಯವರು ಸಹಜ ಉದ್ಯಮಿಗಳಾಗಿದ್ದು ಅವರು ಕಾರ್ಯತಂತ್ರದ ಯೋಜನೆ ಮತ್ತು ಸವಾಲುಗಳಲ್ಲಿ ಅವಕಾಶಗಳನ್ನು ಕಂಡುಕೊಳ್ಳುವ ಕೌಶಲ್ಯವನ್ನ ಹೊಂದಿರುತ್ತಾರೆ. ಆಳವಾದ ವಿಶ್ಲೇಷಣೆ ಮತ್ತು ರೂಪಾಂತರವು ಪ್ರಮುಖವಾಗಿರುವ ಕೈಗಾರಿಕೆಗಳಲ್ಲಿ ಅವರು ಶ್ರೇಷ್ಠತೆಯನ್ನ ಸಾಧಿಸುತ್ತಾರೆ. ತಂತ್ರಜ್ಞಾನ, ಸ್ಟಾರ್ಟ್ಅಪ್ಗಳು, ತನಿಖಾ ಸೇವೆಗಳು, ಹಣಕಾಸು ಸೇವೆಗಳು ಮತ್ತು ಕ್ಷೇಮ ಅಭ್ಯಾಸಗಳು ಸೇರಿವೆ. ಇನ್ನು ಉದ್ಯೋಗದಲ್ಲಿ ಉತ್ತಮ ವೃತ್ತಿ ಆಯ್ಕೆಗಳು ಯಾವೆಂದರೆ, ಇವರು ಹೆಚ್ಚು ಅಂತಃಪ್ರಜ್ಞೆ ಮತ್ತು ಹೊಂದಿಕೊಳ್ಳುವ ಗುಣವನ್ನ ಹೊಂದಿರುತ್ತಾರೆ. ಇದರಿಂದಾಗಿ ಅವರು ವಿವಿಧ ವೃತ್ತಿಗಳಿಗೆ ಸೂಕ್ತರಾಗುತ್ತಾರೆ. ಮನೋವಿಜ್ಞಾನ, ಪತ್ತೆದಾರಿ ಕೆಲಸ ಮತ್ತು ವೈಜ್ಞಾನಿಕ ಸಂಶೋಧನೆಯಂತಹ ಆಳವಾದ ವಿಶ್ಲೇಷಣೆ ಮತ್ತು ಸಮಸ್ಯೆ ಪರಿಹಾರದ ಅಗತ್ಯವಿರುವ ಪಾತ್ರಗಳಲ್ಲಿ ಅವರು ಅಭಿವೃದ್ಧಿ ಹೊಂದುತ್ತಾರೆ. ಹೆಚ್ಚುವರಿಯಾಗಿ ವೃಶ್ಚಿಕ ರಾಶಿಯವರು ವೈದ್ಯರು ಅಥವಾ ರಹಸ್ಯ ಏಜೆಂಟ್ಗಳಾಗಿ ಶ್ರೇಷ್ಠರಾಗಬಹುದು. ಅವರ ತೀಕ್ಷ್ಣ ಒಳನೋಟ ಮತ್ತು ಸಂಕೀರ್ಣ ಸಂದರ್ಭಗಳಲ್ಲಿ ಪರಿಣಾಮಕಾರಿಯಾಗಿ ನ್ಯಾವಿಗೇಟ್ ಮಾಡುವ ಸಾಮರ್ಥ್ಯವನ್ನ ಬಳಸಿಕೊಳ್ಳಬಹುದು. ವೃಶ್ಚಿಕ ರಾಶಿಯವರ ಹಣಕಾಸಿನ ವಿಚಾರದ ಬಗ್ಗೆ ನೋಡೋದಾದ್ರೆ, ವೃಶ್ಚಿಕ ರಾಶಿಯವರು ಬುದ್ಧಿವಂತ ಹೂಡಿಕೆದಾರರಾಗಿದ್ದು ಅವರು ಹಣಕಾಸಿನ ನಿರ್ಧಾರಗಳನ್ನ ಎಚ್ಚರಿಕೆಯಿಂದ ಪರಿಗಣಿಸುತ್ತಾರೆ. ಇವರು ಹಾದು ಹೋಗುವ ಪ್ರವೃತ್ತಿಗಳಿಂದ ಸುಲಭವಾಗಿ ಪ್ರಭಾವಿತರಾಗುವುದಿಲ್ಲ ಮತ್ತು ದೀರ್ಘಕಾಲೀನ ಸಾಮರ್ಥ್ಯವಿರುವ ಹೂಡಿಕೆಗಳಿಗೆ ಆದ್ಯತೆ ನೀಡುತ್ತಾರೆ. ಅಪಾಯಗಳನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸುವ ಅವರ ಕೌಶಲ್ಯದಿಂದ ವೃಶ್ಚಿಕ ರಾಶಿಯವರು ಬುದ್ಧಿವಂತ ಆರ್ಥಿಕ ಆಯ್ಕೆಗಳನ್ನ ಮಾಡುವಲ್ಲಿ ಶ್ರೇಷ್ಠರು.
ಇನ್ನು ಹಿರಿಯರೊಂದಿಗೆ ಇವರ ವರ್ತನೆ ಹೇಗಿರುತ್ತೆ ಅಂದ್ರೆ, ವೃಶ್ಚಿಕ ರಾಶಿಯ ಮಕ್ಕಳು ತಮ್ಮ ಬಲವಾದ ಇಚ್ಛಾಶಕ್ತಿ ಮತ್ತು ತೀವ್ರವಾದ ಉತ್ಸಾಹಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೇ ತಮ್ಮ ಪೋಷಕರೊಂದಿಗೆ ಆಳವಾದ ಭಾವನಾತ್ಮಕ ಸಂಪರ್ಕಗಳನ್ನ ರೂಪಿಸಿಕೊಳ್ಳುತ್ತಾರೆ. ಅವರು ಬೇಷರತ್ತಾಗಿ ಪ್ರೀತಿಸಲ್ಪಡುವುದನ್ನ ಖಚಿತಪಡಿಸಿಕೊಳ್ಳಲು ಈ ಬಂಧಗಳ ಬಲವನ್ನ ಪರೀಕ್ಷಿಸಬಹುದು. ಆದರೂ ಅವರು ಯಾವಾಗಲೂ ಹಾಗೆ ಮಾಡುತ್ತಿದ್ದಾರೆಂದು ಅವರಿಗೆ ತಿಳಿದಿರುವುದಿಲ್ಲ. ಇನ್ನು ಕಿರಿಯರೊಂದಿಗೆ ಇವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಒಡ ಹುಟ್ಟಿದವರಾಗಿ ವೃಶ್ಚಿಕ ರಾಶಿಯವರು ಬೆಳೆಯಲು ಕುತೂಹಲಕಾರಿ ಮತ್ತು ಸವಾಲಿನ ವ್ಯಕ್ತಿಗಳು. ಅವರು ತೀಕ್ಷ್ಣವಾದ ವೀಕ್ಷಣಾ ಮತ್ತು ಪತ್ತೇದಾರಿ ಸ್ವಭಾವವನ್ನ ಹೊಂದಿರುತ್ತಾರೆ. ಇದರಿಂದಾಗಿ ಅವರ ಒಡ ಹುಟ್ಟಿದವರು ಯಾವುದರಿಂದಲೂ ತಪ್ಪಿಸಿಕೊಳ್ಳುವುದು ಕಷ್ಟವಾಗುತ್ತದೆ. ಅವರ ತೀವ್ರವಾದ ವ್ಯಕ್ತಿತ್ವಗಳ ಹೊರತಾಗಿಯೂ ವೃಶ್ಚಿಕ ರಾಶಿಯವರು ತಮ್ಮ ಕುಟುಂಬದ ಪ್ರತಿಯೊಬ್ಬ ಸದಸ್ಯರೊಂದಿಗೆ ನಿಷ್ಠಾವಂತ ಮತ್ತು ಬಲವಾದ ಸಂಬಂಧವನ್ನ ಹೊಂದಿರುತ್ತಾರೆ. ಇನ್ನು ಸ್ನೇಹಿತರೊಂದಿಗೆ ಇವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಆರಂಭದಲ್ಲಿ ವೃಶ್ಚಿಕ ರಾಶಿಯವರ ಸ್ನೇಹಿತರು ದೂರವಾಗಿ ಅಥವಾ ನಿಗೂಢವಾಗಿ ಕಾಣಿಸಬಹುದು. ಮೊದಲ ನೋಟದಲ್ಲಿ ಅವರನ್ನ ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಆದಾಗ್ಯೂ ಅವರ ಶಾಂತ ಬಾಹ್ಯದ ಹಿಂದೆ ಭಾವನೆಗಳು ಮತ್ತು ಸಂಕೀರ್ಣತೆಯ ಆಳವಿದೆ. ವೃಶ್ಚಿಕ ರಾಶಿಯವರು ನಂಬಲು ನಿಧಾನವಾಗಿರುತ್ತಾರೆ, ಆದರೆ ಅವರು ಕಾಳಜಿ ವಹಿಸುವವರನ್ನ ತೀವ್ರವಾಗಿ ನಿಷ್ಠಾವಂತರು ಮತ್ತು ರಕ್ಷಿಸುತ್ತಾರೆ. ಇತರ ರಾಶಿಚಕ್ರ ಚಿಹ್ನೆಗಳೊಂದಿಗೆ ಇವರ ಹೊಂದಾಣಿಕೆ ಹೇಗಿರುತ್ತೆ ಅಂದ್ರೆ, ವೃಶ್ಚಿಕ ರಾಶಿಯವರು ಕರ್ಕಾಟಕ ಮತ್ತು ಮೀನ ರಾಶಿಯಂತಹ ಜಲರಾಶಿಗಳೊಂದಿಗೆ ಹಾಗೂ ಮಕರ ರಾಶಿಯವರೊಂದಿಗೆ ಸಾಮರಸ್ಯವನ್ನ ಕಂಡುಕೊಳ್ಳುತ್ತಾರೆ. ಈ ಸಂಪರ್ಕಗಳು ನಿಷ್ಠೆ, ಪೋಷಣೆ ಮತ್ತು ಗೃಹ ಜೀವನಕ್ಕೆ ಪರಸ್ಪರ ಬದ್ಧತೆಯಲ್ಲಿ ಬೇರೂರಿವೆ. ಆದಾಗ್ಯೂ ಅಗ್ನಿ ರಾಶಿ ಸಿಂಹ ಮತ್ತು ವಾಯುರಾಶಿ ಕುಂಭ ರಾಶಿಯವರ ನಡುವೆ ಘರ್ಷಣೆಗಳು ಉಂಟಾಗಬಹುದು, ಏಕೆಂದರೆ ಜೀವನಕ್ಕೆ ಅವರ ವಿಭಿನ್ನ ವಿಧಾನಗಳು ಉದ್ವಿಗ್ನತೆಯನ್ನ ಉಂಟು ಮಾಡಬಹುದು. ಇನ್ನು ವೃಶ್ಚಿಕ ರಾಶಿಯವರ ಪ್ರೀತಿ ಮದುವೆ ಬಗ್ಗೆ ಹೇಳುವುದಾದ್ರೆ, ವೃಶ್ಚಿಕ ರಾಶಿಯವರು ಪ್ರೀತಿಯನ್ನ ತೀವ್ರವಾಗಿ ಸಮೀಪಿಸುತ್ತಾರೆ ಮತ್ತು ತಮ್ಮ ಸಂಬಂಧಗಳಲ್ಲಿ ಆಳವಾದ ಭಾವನಾತ್ಮಕ ಸಂಪರ್ಕಗಳನ್ನ ಬಯಸುತ್ತಾರೆ. ಅವರು ಭಾವೋದ್ರಿಕ್ತ ಮತ್ತು ಬದ್ಧ ಪಾಲುದಾರರು. ಅವರು ನಂಬಿಕೆ ಮತ್ತು ನಿಷ್ಠೆಯನ್ನ ಗೌರವಿಸುತ್ತಾರೆ. ತಮ್ಮ ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಪರಸ್ಪರ ಗೌರವಕ್ಕೆ ಆದ್ಯತೆ ನೀಡುತ್ತಾರೆ ಮತ್ತು ಮುಕ್ತ ಮನಸ್ಸು, ಪ್ರಾಯೋಗಿಕ ಶೀಲತೆಯನ್ನ ಸಹ ಗೌರವಿಸುತ್ತಾರೆ. ಅದೃಷ್ಟ ಮಂತ್ರಗಳು ಯಾವೆಂದರೆ, ವೃಶ್ಚಿಕ ರಾಶಿಯವರು ಅದೃಷ್ಟದ ಕಲ್ಲುಗಳಾಗಿ ಕೆಂಪು ಹವಳ, ರಕ್ತಶಿಲೆ ಅಥವಾ ಹಳದಿ ನೀಲಮಣಿಯನ್ನ ಧರಿಸುವುದರಿಂದ ಅಥವಾ ಒಯ್ಯುವುದರಿಂದ ಪ್ರಯೋಜನ ಪಡೆಯಬಹುದು. ಹೆಚ್ಚುವರಿಯಾಗಿ ವೃಶ್ಚಿಕ ರಾಶಿಯವರು ಅದೃಷ್ಟ ಸಂಖ್ಯೆಗಳಾದ 1, 4, 2 ಮತ್ತು 7ರ ಮೇಲೆ ಕೇಂದ್ರೀಕರಿಸಬಹುದು ಮತ್ತು ಪ್ರಮುಖ ನಿರ್ಧಾರಗಳು ಅಥವಾ ಚಟುವಟಿಕೆಗಳಲ್ಲಿ ಅವುಗಳನ್ನ ಸೇರಿಸಿಕೊಳ್ಳುವುದನ್ನ ಪರಿಗಣಿಸಬಹುದು. ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರಗಳು ವೃಶ್ಚಿಕ ರಾಶಿಯವರು ತಮ್ಮ ಗುರಿಗಳು ಮತ್ತು ಆಕಾಂಕ್ಷೆಗಳಿಗೆ ಹೊಂದಿಕೆಯಾಗುವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಇವರು ಪೂಜಿಸಬೇಕಾದ ದೇವರು ಯಾರೆಂದರೆ, ವೃಶ್ಚಿಕ ರಾಶಿಯವರು ಮಾರ್ಗದರ್ಶನ ಮತ್ತು ಶಕ್ತಿಗಾಗಿ ಮಂಗಳವಾರ ಮತ್ತು ಬುಧವಾರದಂದು ಗಣೇಶ ಮತ್ತು ಹನುಮಂತನನ್ನ ಪೂಜಿಸಬೇಕು. ಹೆಚ್ಚುವರಿಯಾಗಿ ಅವರು ಪ್ಲೂಟೋ ಮತ್ತು ಮಂಗಳ ಗ್ರಹಗಳ ದೇವತೆಗಳನ್ನ ಪೂಜಿಸುವ ಮೂಲಕ ಆಧ್ಯಾತ್ಮಿಕ ಹೊಂದಾಣಿಕೆಯನ್ನ ಪಡೆಯಬಹುದು. ವೃಶ್ಚಿಕ ರಾಶಿಯ ಆಡಳಿತ ಗ್ರಹವಾದ ಪ್ಲೂಟೋ ರೂಪಾಂತರ ಮತ್ತು ಪುನರುತ್ಪಾದನೆಯನ್ನ ಸಂಕೇತಿಸುತ್ತದೆ. ವೃಶ್ಚಿಕ ರಾಶಿಯವರು ತಮ್ಮ ಆಂತರಿಕ ಆಳವನ್ನು ಅನ್ವೇಷಿಸಲು ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನ ಅಳವಡಿಸಿಕೊಳ್ಳಲು ಮಾರ್ಗದರ್ಶನ ನೀಡುತ್ತದೆ.
ಇನ್ನು ಕೆಲವು ಸಲಹೆಗಳು ಏನೆಂದರೆ, ಸಂತೋಷದ ಜೀವನವನ್ನ ನಡೆಸಲು ವೃಶ್ಚಿಕ ರಾಶಿಯವರು ತಮ್ಮ ಭಾವನೆಗಳನ್ನ ನಿಗ್ರಹಿಸುವ ಬದಲು ಅವುಗಳನ್ನ ಸ್ವೀಕರಿಸಬೇಕು. ಉತ್ತಮ ಹಾಸ್ಯ ಪ್ರಜ್ಞೆಯನ್ನ ಹೊಂದಿರುವ ಶಾಂತ ಸ್ವಭಾವದ ಜನರೊಂದಿಗೆ ತಮ್ಮನ್ನು ಸುತ್ತುವರೆದಿರುವುದು ಒತ್ತಡವನ್ನ ಕಡಿಮೆ ಮಾಡಲು ಮತ್ತು ಜೀವನದ ಬಗ್ಗೆ ಹೆಚ್ಚು ಸಕಾರಾತ್ಮಕ ದೃಷ್ಟಿಕೋನವನ್ನ ಬೆಳೆಸಲು ಸಹಾಯ ಮಾಡುತ್ತದೆ. ವೃಶ್ಚಿಕ ರಾಶಿಯವರು ಕ್ಷಮೆ ಮತ್ತು ದ್ವೇಷಗಳನ್ನ ಬಿಟ್ಟು ಬಿಡುವತ್ತ ಕೆಲಸ ಮಾಡಬೇಕು ಮತ್ತು ಹಿಂದಿನ ನೋವುಗಳು ಆಂತರಿಕ ಶಾಂತಿ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನ ಬೆಳೆಸಿಕೊಳ್ಳಬೇಕು. ಇನ್ನು ವೃಶ್ಚಿಕ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಗಂಡಾಂತರವಿದೆ ಅಂದ್ರೆ 22ನೇ ವರ್ಷ ನಂತರ 31ನೇ ವಯಸ್ಸಿನಲ್ಲಿ, ತಪ್ಪಿದರೆ 49ನೇ ವಯಸ್ಸಿನಲ್ಲಿ ಗಂಡಾಂತರ ಕಾದಿದೆ, ಎಚ್ಚರದಿಂದಿರಿ. ಗಂಡಾಂತರ ಅಂದ್ರೆ ತುಂಬಾ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳುತ್ತೀರಾ, ಬಹಳ ಸಮಸ್ಯೆಗಳಿಂದ ಸುತ್ತುವರಿಯುತ್ತೀರಾ. ಇನ್ನು ಕೆಲವು ಪರಿಹಾರಗಳು ಯಾವುವೆಂದ್ರೆ, ವೃಶ್ಚಿಕ ರಾಶಿಯವರು ತಮ್ಮ ಯೋಗಕ್ಷೇಮ ಮತ್ತು ಸಂತೋಷವನ್ನ ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳನ್ನ ಅನುಸರಿಸಬಹುದು. ಇತರರನ್ನ ಅತಿಯಾಗಿ ನಿಯಂತ್ರಿಸುವ ಪ್ರವೃತ್ತಿಯನ್ನ ತಪ್ಪಿಸುವುದರಿಂದ ಆರೋಗ್ಯಕರ ಸಂಬಂಧಗಳನ್ನ ಬೆಳೆಸಬಹುದು ಮತ್ತು ಪರಸ್ಪರ ಗೌರವವನ್ನ ಉತ್ತೇಜಿಸಬಹುದು. ವೃಶ್ಚಿಕ ರಾಶಿಯವರು ತಮ್ಮ ಭಾವನೆಗಳನ್ನ ಸ್ವೀಕರಿಸಬೇಕು, ಅವುಗಳನ್ನ ಆರೋಗ್ಯಕರ ರೀತಿಯಲ್ಲಿ ಒಪ್ಪಿಕೊಳ್ಳಬೇಕು ಮತ್ತು ವ್ಯಕ್ತಪಡಿಸಬೇಕು. ಇದರ ಜೊತೆಗೆ ಮುಖ್ಯವಾಗಿ ನಿಮ್ಮ ಇಷ್ಟ ದೇವರ ಪೂಜೆ ಮಾಡಿ, ಹೂಗಳಿಂದ ಅಷ್ಟೋತ್ತರ ಮಾಡಿ, ದೇವರಲ್ಲಿ ಹೆಚ್ಚಾಗಿ ಪ್ರಾರ್ಥಿಸಿಕೊಳ್ಳಿ. ಇದರಿಂದ ನಿಮ್ಮ ಗಂಡಾಂತರಗಳು ತೊಲಗಿ ಹೋಗುತ್ತೆ. ಆದಷ್ಟು ದೇವರ ಧ್ಯಾನದಲ್ಲಿರಿ, ಹೆದರುವ ಅವಶ್ಯಕತೆ ಇಲ್ಲ. ನೀವು ಪೂಜಿಸುವ ದೇವರೇ ನಿಮ್ಮನ್ನ ಕಾಪಾಡುತ್ತಾನೆ. ಪ್ರತಿದಿನ ದೇವರ ಪೂಜೆಯನ್ನ ತಪ್ಪಿಸಬೇಡಿ. ಇದೆಲ್ಲವನ್ನ ಪಾಲಿಸಿದರೆ ನೀವು ಖಂಡಿತವಾಗಿಯೂ ಗಂಡಾಂತರಗಳಿಂದ ಪಾರಾಗಬಹುದು. ಈ ವಿಡಿಯೋವನ್ನ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಶೇರ್ ಮಾಡಿ. ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಾಮೆಂಟ್ನಲ್ಲಿ ತಿಳಿಸಿ. ವೃಶ್ಚಿಕ ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಪ್ರತಿ ತಿಂಗಳ ಭವಿಷ್ಯಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.